ಇವತ್ತು ನಮ್ಮ ರಾಜ್ಯದ ರಾಜಕಾರಣದಲ್ಲಿ ಅತಿ ಹೆಚ್ಚಿನ ಉನ್ನತ ಸ್ಥಾನಗಳನ್ನು ಪಡೆದು ರಾಜ್ಯದ ಉನ್ನತಿಗೆ ಬಹಳಷ್ಟು ಶ್ರಮಿಸಿದಂಥ ಒಬ್ಬ ಧೀಮಂತ ನಾಯಕ, ನಮ್ಮ ಪಕ್ಷದ ನಾಯಕರು ಆದಂಥ ಎಸ್ ಎಂ ಕೃಷ್ಣರವರು ಇವತ್ತು ದೈವಾಧೀನರಾಗಿರೋದು ನಮ್ಮನ್ನೆಲ್ಲ ಕೂಡ ಹಗಲಿ ಕೊಟ್ಟಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಇವತ್ತು ಮುಳಬಾಗಲು ತಾಲೂಕಿನ ಗ್ರಾಮಾಂತರ ಮತ್ತು ನಗರದ ಮಂಡಲಾಧ್ಯಕ್ಷರಾದಂಥ ಸುರೇಶ್ರವರು ಮತ್ತು ಅಮರಣ್ಣವರು ಹಾಗೂ ಎಲ್ಲ ಹಿರಿಯರಂಥ ಪ್ರಭಾಕರ್ ಅವರು, ಪ್ರಧಾನ ಕಾರ್ಯದರ್ಶಿಗಳು ಮಂಜೂರವರು, ಸೋಮು ಮತ್ತು ನಮ್ಮ ವಿಶ್ವ, ನಮ್ಮ ಮೈಕ್ ಶಂಕರಪ್ಪ ಅವರು, ಹಿಂದಿನ ಪ್ರಧಾನ ಕಾರ್ಯದರ್ಶಿಗಳಂಥ ಆದಿನಾರಾಯಣ ಅವರು, ನಮ್ಮ ವೇಣೂರವರು, ಮತ್ತು ನಮ್ಮ ಎಲ್ಲ ಮೋರ್ಚಾಗಳ ಅಧ್ಯಕ್ಷರು ಚಲಪತಿ ಅವರು, ಮತ್ತು ನಮ್ಮ ಹಿರಿಯರಾದಂಥ ತಿಪ್ಪಯ್ಯ ಮಾಸ್ಟರ್ ಅವರು, ಮತ್ತು ನಮ್ಮ ರಾ ಜಯರಾಮಣ್ಣವರು, ಮತ್ತು ನಮ್ಮ ಒ ಬಿ ಸಿ ಅಧ್ಯಕ್ಷರಾದಂಥ ಆಚಾರ್ಯರು ನಾರಾಯಣಸ್ವಾಮಿ ಅವರು, ನಮ್ಮ ಭೀಮೇಶ್ ಅವರು, ಮತ್ತು ಎಲ್ಲ ಎಲ್ಲರೂ ತಪ್ಪು ತಿಳ್ಕೊಳ್ಳದೆ ಯಾರಾದರೂ ಹೆಸರು ಬಿಟ್ಟಿದ್ರು ಕೂಡ ಎಲ್ಲರೂ ಕೂಡ ನಾವು ಇವತ್ತು ಅಗಲಿದ ನಾಯಕನಿಗೆ ಶ್ರದ್ಧಾಂಜಲಿ ಅರ್ಪಿಸಲು ಬಂದಿದ್ದೇವೆ. ಇವತ್ತು ಎಸ್ ಎಂ ಕೃಷ್ಣ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ, ಬೆಂಗಳೂರು ಇವತ್ತೇನಾದರೂ ಇಡೀ ರಾಷ್ಟ್ರದಲ್ಲಿ ಇವತ್ತು ಎರಡನೇ ಸ್ಥಾನದಲ್ಲಿದ್ದೀವಿ I T B ಟಿಯಲ್ಲಿ ಅಂತಂದರೆ ಅದಕ್ಕೆ ಕಾರಣಕರ್ತರಾದಂಥವರು ನಮ್ಮ ಎಸ್ ಎಂ ಕೃಷ್ಣರವರು. ಎಸ್ ಎಂ ಕೃಷ್ಣರವರು ಇವತ್ತು ಬೆಂಗಳೂರಿನ ಒಂದು ಸಿಂಗ್ಪೂರ್ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು. ಆದರೆ ಸಿಂಗ್ಪೂರ್ ಮಾಡೋಕ್ಕಾಯ್ತೋ ಇಲ್ವೋ, ಆದರೆ ಇಡೀ ಪ್ರಪಂಚ ನಮ್ಮ ಕಡೆ ನೋಡೋಷ್ಟಂತದ್ದು ಮಾಡಿದ್ರು ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಕೊಳ್ಳಿ, ಅವರ ಮನೆಯವರಿಗೆ ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ನೀಡಲಿ ಅಂತೇಳಿ ಇವತ್ತಿನ ಸಂತಾಪ ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ನಾಯಕರಿಗೂ ಕೂಡ ವಂದಿಸುತ್ತಾ ಅವರ ಶ ಆತ್ಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಶಾಂತಿ ನೀಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಗೌಡ್ರೆ. ಓಂ ಶಾಂತಿ ಶಾಂತಿ ಶಾಂತಿ. ನೀವು ಯಾರಾದರೂ ಹೇಳೋರಿದ್ರೆ ಒಂದೆರಡು ಮಾತು ಹೇಳಿ.
ಈ ದಿನ ಈ ದಿನ ಸನ್ಮಾನ್ಯ ಎಸ್ ಎಂ ಕೃಷ್ಣನವರ ಆತ್ಮಕ್ಕೆ ಶಾಂತಿ ಕೋರ್ಲಿಕ್ಕಾಗಿ ಅವ್ರ ದೈವಾಧೀ ದೈವಾಧೀನರಾಗಿರುವಂಥ ಕಾರಣಕ್ಕೆ ನಾವೆಲ್ಲ ಸೇರಿ ಅವ್ರ ಶ್ರದ್ಧಾಂಜಲಿಯನ್ನು ಅರ್ಪಿಸಲು ಬಂದಿದ್ದೇವೆ. ಮುಳಬಾಗಿಲು ಗ ನಗರ ಮತ್ತು ಗ್ರಾಮಾಂತರ ಘಟಕದ ಎಲ್ಲ ಧುರೀಣರು, ಹಿರಿಯರು, ಹಿತೈಷಿಗಳೆಲ್ಲ ಸೇರಿದ್ದೇವೆ. ಅವರ ಆತ್ಮಕ್ಕೆ ಸದ್ಗತಿ ಪ್ರಾಪ್ತಿ ಪ್ರಾಪ್ತಿಯಾಗಲಿ ಅಂತ ಕೋರ್ತಾ ನಾನು ಈ- ಈ ಸಂದರ್ಭದಲ್ಲಿ ಎರಡು ಮಾತು ಮುಗಿಸ್ತೇನೆ.
ಈ ದಿನ
ಶಂಕರಪ್ಪ.
ನಮ್ಮ ಎಸ್ ಎಂ ಕೃಷ್ಣದವರು ತೀರೋಗಿದ್ದಾರೆ ಅಂತ ಬೆಳಗ್ಗೆ ನಾವು ನ್ಯೂಸ್ ನೋಡಿದಾಗ ಅವ್ರಿಗೆ ತೊಂಬತ್ಮೂರು ವರ್ಷ. ಆದರೆ ತೊಂಬತ್ಮೂರು ವರ್ಷ ಆದರೂ ಅವರು ಈ ತೊಂಬತ್ಮೂರು ವರ್ಷದಲ್ಲಿ ದಿನದ ಆಗಿದ್ದಾರೆ. ಆದರೆ ನಮಗೆ ಒಂದು ವಿಷಯ ಏನಂದರೆ, ಇಡೀ ಬೆಂಗಳೂರಲ್ಲಿ ವಿಶ್ವದಲ್ಲೇ ಏನಾದರೂ ನೋಡೋಕ್ಕೆ ಈ ರೀತಿ ಆಗಿದ್ದಾರೆ ಅಂದರೆ ಅವ್ರದ್ದು ಒಂದು ಕೈ ಅದರಲ್ಲಿ ಇದೆ ಅಂತ ಹೇಳ್ತಾ, ಮತ್ತು ನಮ್ಮ ಟಿನ್ ಫ್ಯಾಕ್ಟ್ರಿ ಫ್ಲೈಓವರ್ ನಮ್ಮ ವಾಜಪೇಯಿ ಅವರು ಪ್ರಧಾನಿ ಆದಾಗ ಅದನ್ನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಡೀ ಪ್ರಪಂಚದಲ್ಲಿ ಅಂಥ ಫ್ಲೈಓವರ್ ಯಾರು ಮಾಡಿಲ್ಲ. ಅವಾಗ ನಮ್ಮ ವಾಜಪೇಯಿ ಅವರು ಓಪನ್ ಮಾಡೋಕೆ ಬಂದಾಗ ಎಸ್ ಎಂ ಕೃಷ್ಣ ಅವರು ಸಿ ಎಂ ಆಗಿದ್ದರು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಳ್ಳೆ ಕೆಲಸ ಮಾಡಿದ್ದಾರೆ. ಒಳ್ಳೆ ಕೆಲಸ ಮಾಡಿರೋದಕ್ಕೆ ತೊಂಬತ್ಮೂರು ವರ್ಷ ಅವರು ಬದುಕಿ ಒಳ್ಳೆ ಇದು ಆಗಿದ್ದಾರೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ರೈತರ ಮಗ ಅಂತ ಹೇಳಿಕೊಂಡು ಬಹಳ ಮುಖ್ಯಮಂತ್ರಿಗಳಾಗಿದ್ದರೂ ಕೂಡ ಈ ವ್ಯಕ್ತಿ ಶೇಕಡ ಮೂವತ್ತ ಏಳು ಪರ್ಸೆಂಟಷ್ಟು ಅನುದಾನವನ್ನು ನೀರಾವರಿಗೆ ಮೀಸಲಿಟ್ಟು ರೈತರ ಅಭಿವೃದ್ಧಿಗೆ ಸೇರಿಸಿದಂಥ ಶ್ರಮಿಸಿದಂಥ ಏಕೈಕ ಮುಖ್ಯಮಂತ್ರಿ ನಮ್ಮ ಕಣ್ಮುಂದಿಲ್ಲ. ಈಗ ಭಾಳ ದುಃಖ ಆಗ್ತಾಯಿದೆ. ಈ ದುಃಖವನ್ನು ಅವರ ಕುಟುಂಬ ಸಹಿಸ್ಕೊಳ್ಳಿ ಅಂತ ಪ್ರಾರ್ಥನೆ ಮಾಡಿಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಅವ್ರ ತಗೊಳ್ಳಿ, ಆಚೆ ಈಚೆ ನಾವು ಕೂತ್ಕೊಳ್ತಾ ಇದ್ವಿ.
ಮಾತಾಡೋಣ.
ಅಂದರೆ ನಮ್ಮ ಧೀಮಂತ ನಾಯಕರಂಥ ಎಸ್ ಎಂ ಕೃಷ್ಣ ಅವರು ಸುದೀರ್ಘವಾಗಿ ರಾಜಕಾರಣ ಮಾಡಿ ನಮ್ಮ ರಾಜ್ಯದ ಉನ್ನತಿಗೆ ತನ್ನ ಮನಧನ ಎಲ್ಲವನ್ನು ಅರ್ಪಿಸಿ ಈ ದಿನ ದೈವ ದೈವಾಧೀನರಾಗಿದ್ದಾರೆ. ಅವರಿಗೆ ಆತ್ಮಶಾಂತಿಯಾಗಲಿ, ಅವರ ಕುಟುಂಬದಕ್ಕೆ ಈ ದುಃಖವನ್ನು ಭರಿಸಲು ದು ದೇವರು ಶಕ್ತಿ ಕೊಳ್ಳಿ, ಅವ್ರ ಮಕ್ಕಳು ಕೂಡ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಲಿ ಅಂತ ತಿಳಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ.